ಪ್ರಿಯ ವೀಕ್ಷಕರೇ, ಇಂದಿನ ರಾಜರಾಜಕಾರಣದಲ್ಲಿ ಒಂದು ರಾಜಕೀಯ, ಸಾಮಾಜಿಕ ಜೊತೆಗೆ ಸಹಕಾರಿ ರಂಗಗಳಲ್ಲಿ ಸಾಕಷ್ಟು ಸಾಧನೆಗಳನ್ನು ಮಾಡಿರುವಂತಹ ಮತ್ತು ಮಾಡುತ್ತಿರುವಂತಹ ಸಾಧಕರನ್ನು ಗುರುತಿಸಿ ತಮ್ಮ ಮುಂದೆ ತರುವುದೇ ನಮ್ಮ national politics politicians in India dot com at social ಮೀಡಿಯಾದ ಮೂಲ ಉದ್ದೇಶ. ನಮ್ಮ ಇವತ್ತಿನ ವಿಶೇಷ ಸಂದರ್ಶನದಲ್ಲಿ ಶಿವಮೊಗ್ಗ ಜಿಲ್ಲಾ ಪಂಚಾಯಿತಿಯಲ್ಲಿ ಜಿಲ್ಲಾ ಪಂಚಾಯಿತಿಯ ಮಾಜಿ ಪ್ರಭಾರ ಅಧ್ಯಕ್ಷರಾಗಿ ಹಾಗೂ ಸಾಮಾಜಿಕ ನ್ಯಾಯ ಸಮಿತಿಯ ಮಾಜಿ ಅಧ್ಯಕ್ಷರಾಗಿ ಕೂಡ ಸೇವೆಯನ್ನು ಸಲ್ಲಿಸಿರುವಂತಹ ಮತ್ತು ಸುಮಾರು ನಲವತ್ತೈದು ವರ್ಷಗಳಿಂದ ಸಮಾಜ ಸೇವೆಯನ್ನು ಮಾಡುತ್ತಾ ಬಂದಿರುವ ಸಮಾಜ ಸೇವಕರು, ಮುಂಬರುವ ಜಿಲ್ಲಾ ಪಂಚಾಯಿತಿಯ ಚುನಾವಣೆಗೆ ಕಾಂಗ್ರೆಸ್ ಪಕ್ಷದ ಪ್ರಬಲ ಟಿಕೆಟ್ ಆಕಾಂಕ್ಷಿಯಾಗಿರುವಂತಹ, ಕಾಂಗ್ರೆಸ್ ಪಕ್ಷದ ಕ್ರಿಯಾಶೀಲ ಮುಖಂಡರು ಆಗಿರುವಂತಹ ಶ್ರೀಯುತ ಬಿ ಎಸ್ ಯಲ್ಲಪ್ಪ ಸರ್ ಅವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ politicians in India dot com at social media ಪರವಾಗಿ ಹಾರ್ದಿಕ ಸ್ವಾಗತ ಸರ್. ನಮಸ್ಕಾರ ಸರ್.
ಸರ್ ಸರ್ ನಮಸ್ಕಾರ.
ಸರ್, ತಾವು ಈ ಒಂದು ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಅಧ್ಯಕ್ಷರಾಗಿ, ಪ್ರಭಾರ ಅಧ್ಯಕ್ಷರಾಗಿ ಸಾಕಷ್ಟು ಕೆಲಸ ಕಾರ್ಯಗಳನ್ನು ಮತ್ತು ಈ ಒಂದು ಭಾಗದ ಜನರಿಗೆ ಸಾಮಾಜಿಕವಾಗಿ ಕೆಲಸ ಕಾರ್ಯಗಳನ್ನು ಸಾಕಷ್ಟು ಮಾಡಿಕೊಟ್ಟಿದ್ದೀರಿ.
ಹ್ಞೂ ಸರಿ
ಆ ಎಲ್ಲ ಪ್ರಶ್ನೆಗಳನ್ನು ಕೇಳೋದಕ್ಕಿಂತ ಪೂರ್ವದಲ್ಲಿ ಒಂದು ಸಣ್ಣ ಕಿರು ಪರಿಚಯವನ್ನು ನಮ್ಮ ವೀಕ್ಷಕರಿಗೆ ಹೇಳಿ ಸರ್.
ಸರ್, ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನನ್ನ ಹೆಸರು ಬಿ ಎಸ್ ಯಲ್ಲಪ್ಪ, ಬೇಡನಬೈಲು, ಆರ್ಗ ಪೋಸ್ಟು, ತೀರ್ಥಹಳ್ಳಿ ತಾಲೂಕು. ನಾನು ಕೃಷಿ ಕುಟುಂಬದಿಂದ ಬಂದಂಥ ಒಬ್ಬ ಸಾಮಾನ್ಯ ಕಾರ್ಯಕರ್ತ. ಆದರೆ ಮೂವತ್ತು ನಲವತ್ತು ವರ್ಷದಿಂದ ನಾನು ಸಮಾಜ ಸೇವೆಯನ್ನು ಮಾಡಿಕೊಂಡು ಬಂದಿರ್ತೇನೆ. ನನಗೆ ಆದರ್ಶ ಗುರುಗಳು ಅಂತ ಹೇಳಿದರೆ ಈ ಭಾಗದ ನಾರಾಯಣ್ ಜೋಯಿಸ್ ಅಂತೇಳಿ ಫಸ್ಟು ನನ್ನ ಈ ರಾಜಕೀಯ ರಂಗಕ್ಕೆ ತಂದಂಥವರು. ಅದರ ನಂತರ ಆರ್ಗ ಜ್ಞಾನೇಂದ್ರ ಅವರ ಜೊತೆಯಲ್ಲಿ ಪಳಗಿರ್ತೇನೆ. ತದನಂತರ ನಾನು ಅನಿವಾರ್ಯ ಕಾರಣಗಳಿಂದ ನಾನು ಪಕ್ಷ ಬದಲಾವಣೆ ಮಾಡಬೇಕಾಯ್ತು. ಹಾಗೆ ನಾನು ಕಾಂಗ್ರೆಸ್ ಪಕ್ಷವನ್ನು ಕಿಮ್ಮನೆ ರತ್ನಾಕರ್ ಅವರ ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಸೇರುತ್ತೇನೆ. ಅಲ್ಲಿ ನನಗೆ ಜಿಲ್ಲಾ ಪಂಚಾಯಿತಿ ಟಿಕೆಟನ್ನು ಅವರು ಒದಗಿಸಿಕೊಟ್ಟಿರ್ತಾರೆ. ಆದರೆ ನನ್ನ ಕ್ಷೇತ್ರ ಅಲ್ಲದೇ ಇರೋದರಿಂದ ನನಗೆ ಅಲ್ಲಿ ಸೋಲಾಗತ್ತೆ. ಕಡಿಮೆ ಅಂತರದಲ್ಲಿ ನಾನು ಸೋತಿರ್ತೇನೆ. ತದನಂತರ ನಾನು ಕಾಂಗ್ರೆಸ್ ಪಕ್ಷದಲ್ಲಿ ಸಕ್ರಿಯವಾಗಿ ಕಿಮ್ಮನೆ ರತ್ನಾಕರ್ ಅವರು ಮಾಜಿ ಶಿಕ್ಷಣ ಸಚಿವರು, ನನ್ನ ಮಾರ್ಗದರ್ಶಕರು ಮತ್ತು ಆರ್ ಎಂ ಮಂಜುನಾಥ್ ಗೌಡರು ಇವರ ನೇತೃತ್ವದಲ್ಲಿ ಈಗ ಕಾಂಗ್ರೆಸ್ ಪಕ್ಷದ ಸಕ್ರಿಯ ಕಾರ್ಯಕರ್ತನಾಗಿ ಕೆಲಸ ಮಾಡ್ತಾಯಿದ್ದೀವಿ.
Yes sir. Sir, ಈ ಒಂದು ರಾಜಕೀಯಕ್ಕೆ ಹೇಗೆ, ಮತ್ತೆ ರಾಜಕೀಯ ತಮ್ಮ ಕುಟುಂಬದಿಂದ ಬಂದಿದ್ದ ಅಥವಾ ತಾವೇ ಪ್ರಾರಂಭ ಮಾಡಿದ್ದ ಹೇಗೆ?
ಹ್ಞೂ ಇಲ್ಲ ಇಲ್ಲ ನನ್ನ ತಂದೆಯವರು ನನ್ನ ತಂದೆಯವರು ಅವರು ರಾಜಕೀಯ ಅಂತ ಹೇಳಿದ್ರೆ ಅವರಿಗೆ ಭಾರಿ ಸಕ್ರಿಯ ರಾಜಕಾರಣಿಯವರು. ಶಾಂತವೇರಿ ಗೋಪಾಲ್ಗೌಡರ ಪರಮ ಶಿಷ್ಯರು ನನ್ನ ತಂದೆ. ನಾನು ಶಾಲಾ ಜೀವನದಲ್ಲಿ ಅವರನ್ನು ನೋಡಿ ತಂದೆಯವರ ಇದು ಏನು ಅವರ ರಾಜಕೀಯ ಇವನ್ನೆಲ್ಲ ನಾನು ನೋಡಿ ಅವರು ನನ್ನನ್ನು ನ
ರಾಜಕೀಯದ ನಡೆ, ಅವರ ಒಂದು ಒಡನಾಟ.
ಒಡನಾಟ ಮತ್ತು ಆ ಕೆಲವು ಕಾರ್ಯಕ್ರಮಗಳು ಇಲ್ಲಿ ಶಾಂತವೇರಿ ಗೋಪಾಲ್ಗೌಡರ ಭಾಷಣಗಳಾಗಲಿ ಅಥವಾ ಜೆ ಎಚ್ ಪಟೇಲ್ ಅವರು ನಮ್ಮ ಆರಗ ಇಂಥ ಕ್ಷೇತ್ರಗಳಲ್ಲಿ ಬಂದು ಭಾಷಣ ಮಾಡಬೇಕಾದ್ರೆ ನನ್ನನ್ನು ಕರ್ಕೊಂಡು ಹೋಗೋರು ಜೊತೆಯಲ್ಲಿ. ಅದೇ ನನಗೆ ಪ್ರೇರಣೆ ಆಯಿತು. ಆಮೇಲೆ ನಾನು ಹೆಸರು, ನೀನು ರಾಜಕೀಯ ಮಾಡೋದೇ ಬೆಸ್ಟು, ನೀ ರಾಜಕೀಯಕ್ಕೆ ಬಾ, ರಾಜಕೀಯಕ್ಕೆ ಹೋಗು, ನನ್ನೆಲ್ಲ ಸಹಕಾರ ನಿನಗಿದೆ ಅಂತ ಹೇಳಿ ನನಗೆ ಅವರು ಪ್ರೇರಣೆ ಆದರು. ಮಾಜಿ ಗೃಹ ಸಚಿವರಾದ ಆರಗ ಜ್ಞಾನೇಂದ್ರ ಅವರ ಜೊತೆಯಲ್ಲಿ ನನ್ನನ್ನು ಕಳಿಸ್ತಾರೆ. ಅವರು ನನಗೆ ಮಾರ್ಗದರ್ಶಕರಾಗಿ ರಾಜಕೀಯದಲ್ಲಿ ಸಕ್ರಿಯವಾಗಿ ಕೆಲಸ ಮಾಡೋದಕ್ಕೆ ಎಲ್ಲ ಸುಮಾರು ಎಪ್ಪತ್ತ ನಾಲ್ಕು ಎಪ್ಪತ್ತೈದರಿಂದ ನಾನು ಅವ್ರ ಜೊತೇಲಿ ಕೆ ಸಕ್ರಿಯವಾಗಿ ಕೆಲಸ ಮಾಡಿದೆ. ಪ್ರಸ್ತುತ ಈಗ ಕಾಂಗ್ರೆಸ್ ಪಕ್ಷದಲ್ಲಿ ಮಾಜಿ ಶಿಕ್ಷಣ ಸಚಿವರು ನಮ್ಮ ಮಾರ್ಗದರ್ಶಕರಾದ ಕಿಮ್ಮನೆ ರತ್ನಾಕರ್ ಅವರ ನೇತೃತ್ವದಲ್ಲಿ ಮತ್ತು ಮಲೆನಾಡು ಅಭಿವೃದ್ಧಿ ಅಧ್ಯಕ್ಷರು ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷರಾದ ಆರ್ ಎಂ ಮಂಜುನಾಥ್ ಗೌಡರ ಅವರ ನೇತೃತ್ವದಲ್ಲಿ ಇವತ್ತು ಪಾರ್ಟಿಯಲ್ಲಿ ಸಕ್ರಿಯ ಕಾರ್ಯಕರ್ತನಾಗಿ ಕೆಲಸ ಮಾಡ್ತಾಯಿದ್ದೀನಿ. ಮತ್ತು ಮುಂಬರುವ ಚುನಾವಣೆ ಚುನಾವಣೆಯಲ್ಲಿ ಜಿಲ್ಲಾ ಪಂಚಾಯತ್ ಚುನಾವಣೆಯಲ್ಲಿ ನಾನು ಟಿಕೆಟ್ ಆಕಾಂಕ್ಷಿಯೂ ಆಗಿದ್ದೇನೆ.
Yes sir. Sir, ಇನ್ನು ಈ ಒಂದು ತಾವು ಈ ಹಿಂದೆ ಜಿಲ್ಲಾ ಪಂಚಾಯತ್ ಒಂದು ಪ್ರಭಾರ ಅಧ್ಯಕ್ಷರಾಗಿ ಈ ಒಂದು ಜಿಲ್ಲೆಯಾದ್ಯಂತ ಆರು ತಿಂಗಳ ಕಾಲ ಏನೇ ಕೆಲಸ ಕಾರ್ಯಗಳಾಗಿದೆ ಸರ್?
ಹೌದು. ಹಾಂ ಹ್ಞೂ ನಾನು ಎಲ್ಲ ನನ್ನ ಅಧ್ಯಕ್ಷದ ಅವಧಿಯಲ್ಲಿ ಎಲ್ಲ ಶಾಲೆಗಳು ಮತ್ತು ಹಾಸ್ಟೆಲ್ಗಳು ಎಲ್ಲವನ್ನೂ ನಾನೇ ಹೋಗಿ ವಿಸಿಟ್ ಮಾಡಿ ಅಲ್ಲಿಯ ನ್ಯೂನತೆಗಳನ್ನು ಸರಿಪಡಿಸಿ ತುಂಬ ನಾನು ಸಕ್ರಿಯವಾಗಿ ಕೆಲಸ ಮಾಡ್ತಾಯಿದ್ದೆ, ಮಾಡಿದ್ದೀನಿ. ಅದು ನನ್ನನ್ನು ನನ್ನ ಕೆಲಸ ಕಾರ್ಯಗಳನ್ನು ನನ್ನ ಒಡನಾಡಿಗಳು ಮತ್ತು ಕೆಲವು ಅಧಿಕಾರಿಗಳು ಮೆಚ್ಚಿದರು. ಮೆಚ್ಚುವಂಥ ಕೆಲಸ ನಾನು ಮಾಡಿದ್ದೀನಿ. ಮಕ್ಕಳು ಸಮೇತ ನನ್ನನ್ನು ಭಾರಿ ಮೆಚ್ಚಿದರು. ಅವ್ರು ಯಾರಿಗೂ ನಾವು ಇದು ಮಾಡಿ ಏನು ಅವರ ಆ ಜಾಗದ ನ್ಯೂನತೆ ಏನಿದೆ ಅದನ್ನು ಸರಿಸಿ ಸರಿಪಡಿಸುವಲ್ಲಿ ಯಶಸ್ವಿಯಾಗಿದ್ದೆ, ಯಶಸ್ವಿಯಾಗಿ ಕೆಲಸ ಮಾಡಿದ್ದೀನಿ.
ಎಸ್ ಸರ್, ತುಂಬ ಸಂತೋಷ ಸರ್. ಸರ್, ಜೊತೆಗೆ ತಾವು ಸ್ಥಾಯಿ ಸಮಿತಿಯ ಸಾಮಾಜಿಕ ನ್ಯಾಯ ಸ್ಥಾಯಿ ಸಮಿತಿಯ ಅಧ್ಯಕ್ಷರಾಗಿ ಮತ್ತೆ ಒಂದು ಸದಸ್ಯರಾಗಿ ತಮ್ಮ ಭಾಗದ ಜನರಿಗೆ ಯಾವ ರೀತಿ ಕೆಲಸ ಕಾರ್ಯಗಳನ್ನು ಮಾಡಿಕೊಟ್ಟಿದ್ದೀರಿ?
ಹಾಂ ಸರ್, ನಾನು ಅವಾಗ ಯು ಪಿ ಎ ಸರ್ಕಾರ, ಮನಮೋಹನ್ ಸಿಂಗ್ ಪ್ರಧಾನಿ ಆಗಿರುವಂಥ ಈ ನಮ್ಮ ಸರ್ಕಾರದಲ್ಲಿ ಅನುದಾನಗಳನ್ನು ಹೇರಳವಾಗಿ ನಮ್ಮ ಜಿಲ್ಲಾ ಪಂಚಾಯತಿಗೆ ಬರ್ತಾಯಿತ್ತು. ನನ್ನ ಕ್ಷೇತ್ರ ವ್ಯಾಪ್ತಿಯಲ್ಲಿ ಕುಡಿಯೋ ನೀರು ಮತ್ತು ರಸ್ತೆಗಳು ಭಾರಿ ಹಾಳಾಗಿ ಕೆಲವರಿಗೆ ರಸ್ತೆಯೇ ಇರಲಿಲ್ಲ, ಕೆಲವರಿಗೆ ಕುಡಿಯೋ ನೀರೇ ಇರಲಿಲ್ಲ. ಆಮೇಲೆ ಹೊಂಡದ ಈ ಗದ್ದೆಯಲ್ಲಿ ಹೊಂಡ ತೆಗೆದು ಅದರಿಂದ ನೀರು ಕುಡಿಯುವಂಥ ಪರಿಸ್ಥಿತಿ ನನ್ನ ಕ್ಷೇತ್ರದಲ್ಲಿ ಇತ್ತು. ಅವನ್ನೆಲ್ಲ ಗುರುತು ಮಾಡಿ ಇವತ್ತು ಸುಮಾರು ಆರಗ ಜಿಲ್ಲಾ ಪಂಚಾಯತಿ ಕ್ಷೇತ್ರವನ್ನು ನೀವು ಅವಲೋಕನ ಮಾಡಿದ್ರೆ ಎಲ್ಲೂ ಕುಡಿಯೋ ನೀರಿನ ಕೊರತೆ ಇಲ್ದಿದ್ದಂಗೆ ಕುಡಿಯೋ ನೀರಿಗೆ ಭಾರಿ ನಾನು ಮುತುವರ್ಜಿ ವಹಿಸಿ ಕೆಲಸ ಮಾಡಿಕೊಟ್ಟಿದ್ದೀನಿ. ಮತ್ತು ನನ್ನ ನಮ್ಮೂರು ಇದು ನಿಜಗೂರು ಗ್ರಾಮ ಬರುತ್ತೆ. ಈ ನಿಜಗೂರು ಗ್ರಾಮದಲ್ಲಿ ಇವತ್ತು ಕುಡಿಯೋ ನೀರಿನ ವ್ಯವಸ್ಥೆ, ರಸ್ತೆ, ಹಾಗೆ ಸೇತುವೆ ಎಲ್ಲ ಇದನ್ನು ನನ್ನ ಅನುದಾನ ಸಾ ಸಾಕಾಗದಿದ್ದಾಗ ನಾನು ನನ್ನ ಎಮ್ ಎಲ್ ಸಿ ಅವರು ಮತ್ತು ಎಂ ಪಿ ಅವರು ಅವ್ರನ್ನೆಲ್ಲ ನಾನು ಅವರನ್ನು ಭೇಟಿ ಮಾಡಿ ಅವರಿಂದನೂ ಅನುದಾನ ತಂದು ಸೇತುವೆಗಳು ಮತ್ತು ರಸ್ತೆಗಳು ಎಲ್ಲ ಅಭಿವೃದ್ಧಿ ಮಾಡಿದ್ದೀನಿ. ಇವತ್ತು ನನ್ನ ಕೆಲಸ ಕಾರ್ಯಗಳನ್ನು ನನ್ನ ಕ್ಷೇತ್ರ ವ್ಯಾಪ್ತಿಯ ಜನ ಈಗಲೂ ಪ್ರಶಂಸೆ ಮಾಡ್ತಾರೆ.
Yes sir.
ಅದೇ ನನಗೆ ಒಂದು ಪ್ರೇರಣೆ.
Yes sir. Sir, ಇನ್ನು ತಮ್ಮದೇ ಆದಂಥ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಐದು ಗ್ಯಾರಂಟಿ ಯೋಜನೆಗಳನ್ನು ತಂದಿದೆ.
ಹ್ಞೂ ಸರಿ.
ಈ ಐದು ಗ್ಯಾರಂಟಿ ಯೋಜನೆಗಳು ತಮ್ಮ ಭಾಗದಲ್ಲಿ ಯಾವ ರೀತಿ ಅನುಕೂಲಕರವಾಗಿದೆ, ಯಾವ ರೀತಿ ಜನ ಅದನ್ನು ವ್ಯಕ್ತಪಡಿಸ್ತಾ ಇದ್ದಾರೆ?
ಹೌದು. ಇಲ್ಲಿ ಸಾಮಾನ್ಯ ನಮ್ಮ ಬಡ ಕೂಲಿ ಕಾರ್ಮಿಕರಾಗಿರೋದ್ರಿಂದ ಇವತ್ತು ಸರ್ಕಾರದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ಹೆಸರನ್ನು ಎಲ್ಲ ಮಹಿಳೆಯರು ಇವತ್ತು ಎರಡು ಸಾವಿರ ರೂಪಾಯಿ ಭಾಗ್ಯಲಕ್ಷ್ಮಿ ಹಣವನ್ನು ತರೋಕ್ಕೆ ಅವರು ಹೋದ ಹೋದಾಗ ಸಿದ್ದರಾಮಯ್ಯನವರ ಹೆಸರನ್ನೇ ಇವತ್ತು ಎಲ್ಲ ಮಹಿಳೆಯರು ನಮ್ಮ ಹತ್ರ ಹೇಳ್ತಿರ್ತಾರೆ. ಸಿದ್ದರಾಮಯ್ಯ ಒಂದು ದೊಡ್ಡ ಒಂದು ಉಪಕಾರ ಮಾಡಿದ್ರು.
ಕೊಡುಗೆಯನ್ನು ಕೊಟ್ಟಿದ್ದಾರೆ.
ಮತ್ತು ನಮ್ಮ ವಿದ್ಯುತ್ ವಿದ್ಯುತ್ ಗೃಹಜ್ಯೋತಿ ಗೃಹಜ್ಯೋತಿಯ ಫಲಾನುಭವಿಗಳು ಇವತ್ತು ಹೇಳ್ತಾ ಇದ್ದಾರೆ.
ಗೃಹಜ್ಯೋತಿ ಒಂದು ಯೋಜನೆ.
ಆವಾಗ ಕೆ ಪಿ ಟಿ ಸಿ ಎಲ್ನವರು ಬಂದು ಫೀಸ್ ಕೀಳೋದು ಅಥವಾ ಕರೆಂಟ್ ಕಟ್ ಮಾಡೋದು, ಈ ಥರದೆಲ್ಲ ವ್ಯವಸ್ಥೆ ಇತ್ತು. ಇವತ್ತು ಅದು ಯಾವುದೂ ಇಲ್ಲ. ಎಲ್ಲರೂ ನೆಮ್ಮದಿಯಿಂದ ಮತ್ತು ಸರ್ಕಾರನ ಪ್ರಶಂಸೆ ಮಾಡಿ ನಮ್ಮ ಹತ್ರ ಮಾತಾಡ್ತಾರೆ. ಅದನ್ನು ಕೇಳಿದಾಗ ನಮಗೆ ಭಾರಿ ಸಂತೋಷನೂ ಆಗತ್ತೆ. ನಾವು ಈ ಕ್ಷೇತ್ರದಲ್ಲಿ ಕೆಲಸ ಮಾಡೋಕ್ಕೆ ಒಂದು ಸ್ಫೂರ್ತಿಯೂ ಹೌದು. ಇವತ್ತು ಐದು ಗ್ಯಾರಂಟಿ ಯೋಜನೆಗಳು ನಮ್ಮಲ್ಲಿ ಒಳ್ಳೆ ಕೆಲಸ ಮಾಡಿದ್ದಾವೆ ಮತ್ತು ಎಲ್ಲ ಫಲಾನು
ಎಸ್ ಸರ್. ಇನ್ನು ಮಹಿಳೆಯರಿಗಾಗಿಯೇ ಶಕ್ತಿ ಯೋಜನೆಗಳ ಒಂದು ಕೆಲಸ ಯಾವ ರೀತಿ ಮಾಡ್ತಾ ಇದೆ?
ಶಕ್ತಿ ಯೋಜನೆ ಏನಾಗಿದೆ ಸರ್, ಇಲ್ಲಿ ನಮಗೆ ಈ ಗ್ರಾಮೀಣ ಪ್ರದೇಶ ಆಗಿರೋದ್ರಿಂದ ಇಲ್ಲಿ ನಮ್ಮ ಸರ್ಕಾರದ
ಪ್ರತಿ ಬಸ್ಸಲ್ಲೂ ಒಂದು ಹೆಣ್ಮಕ್ಳಿಗೆ ಫ್ರೀ ಬಸ್ಸಿನ ಒಂದು
ಬಸ್ಸಿನ ವ್ಯವಸ್ಥೆನೇ ನಮ್ಮಲ್ಲಿ ಇಲ್ಲದೇ ಇರೋದ್ರಿಂದ ನಮಗೆಲ್ಲೋ ಒಂದು ಬಸ್ ಬರುತ್ತೆ ಆರು ಏಳು ಗಂಟೆಗೆ, ಅದು ಫುಲ್ಲಾಗೇ ಬರ್ತದೆ.
ಹ್ಮ್
ಎಲ್ಲರೂ ಪೇಟೆಗೆ ಹೋದವರು ಮತ್ತವರು, ಅದು ಒಂದು ಬಸ್ಸಿನ ವ್ಯವಸ್ಥೆ ಬಿಟ್ಟರೆ ನಮಗೆ ಸರ್ಕಾರ ಇದು ಸರ್ಕಾರದ ಯಾವುದೇ ಏನು ಸರ್ಕಾರಿ ಬಸ್ಸುಗಳು ಇಲ್ಲಿ ಓಡಾಡ್ತಾ ಇಲ್ಲ, ಎಲ್ಲ ಖಾಸಗಿ ಬಸ್ಸುಗಳೇ ಓಡಾಡೋದ್ರಿಂದ. ಆದರೂ ಒಂದು ಬಸ್ ಆದ್ರೂ ಅದಕ್ಕೂ ಒಳ್ಳೆ ರೆಸ್ಪಾನ್ಸ್ ಇದೆ. ಜನಗಳು ಕಾದು ನಿಂತು, ಕೂಲಿ ಕಾರ್ಮಿಕರು ಪಟ್ಟಣಕ್ಕೆ ಹೋಗಿ ಸಂತೆ ಮಾಡಿ ಮತ್ತು ಏನೋ ಒಂದು ಇದು ಏನು ಪರ್ಚೇಸ್ ಮಾಡಿ ಮನೆಗೆ ಬರ್ಬೇಕಾದ್ರೆ,
ಕೂಲಿ ಕಾರ್ಮಿಕರು ಹೋಗ್ತಿರ್ತಾರೆ, ಪಟ್ಟಣಕ್ಕೆ ಹೋಗಿ ಒಂದು ಕೂಲಿಯನ್ನ ಮಾಡುವಂಥದ್ದು ಬರ್ತಾರೆ. ವಿದ್ಯಾರ್ಥಿಗಳು ಇಲ್ಲಿಂದ ವಿದ್ಯಾರ್ಥಿನಿಯರು ಹೋಗ್ತಿರ್ತಾರೆ, ಅವ್ರಿಗೂ ಒಂದು ಬಿಸ್ ಬಸ್ ಫ್ರೀ ಆಗಿದೆ,
ಹೌದು, ಅದೊಂದು ಬಸ್ಸಿಂದ ನಮಗೆ ಅದು ಒಂದೇ ಬಸ್ ಇರೋದ್ರಿಂದ ನಾವು ಸರ್ಕಾರವನ್ನು ಮತ್ತು ನಾನು ಈ ಮೂಲಕ ಕೇಳ್ತೀನಿ, ಇನ್ನೊಂದು ಎರಡು ಬಸ್ಸಿನ ವ್ಯವಸ್ಥೆ ಏನಾದರೂ ಮಾಡಿಕೊಟ್ರೆ ಇನ್ನೂ ಒಳ್ಳೆಯದಾಗತ್ತೆ ಅಂತ ಹೇಳಿ ಅನುಕೂಲ ಆಗತ್ತೆ.
ಅನುಕೂಲ ಆಗತ್ತೆ ಸರ್. ಇನ್ನು ಅನ್ನ ಅನ್ನಭಾಗ್ಯ, ಈ ಬಡವರಿಗೆ ಕೊಡ್ತಕ್ಕಂಥ ಅಕ್ಕಿ ಅನ್ನಭಾಗ್ಯ ಯಾವ ರೀತಿ ಕೆಲಸ ಕಾರ್ಯಗಳಾಗಿದೆ?
ಅನ್ನಭಾಗ್ಯ ನಮ್ಮಲ್ಲಿ ಒಳ್ಳೆ ಅದಕ್ಕೆ ರೆಸ್ಪಾನ್ಸ್ ಇದೆ ರೆಸ್ಪಾನ್ಸ್ ಇದೆ.
ರೆಸ್ಪಾನ್ಸ್ ಸಿಕ್ಕಿದೆಯಾ?
ಎಲ್ಲರೂ ಹೋಗಿ ಇವತ್ತು ರೇಷನ್ನು ಬರೋದನ್ನೇ ಕಾಯ್ತಿರ್ತಾರೆ. ಮತ್ತು ಎಲ್ಲರೂ ಕೂಲಿ ಕಾರ್ಮಿಕರೇ ಆಗಿರೋದ್ರಿಂದ ಅದರಿಂದ ಭಾರಿ ಅನುಕೂಲ ಆಗಿದೆ.
ಎಲ್ಲ ಈ ತಮ್ಮ ಭಾಗದಲ್ಲಿ ಬಡ ಕುಟುಂಬಗಳೇ ಜಾಸ್ತಿ ಇರೋದ್ರಿಂದ.
ಬಡ ಕುಟುಂಬಗಳೇ ಜಾಸ್ತಿ ಇರೋದ್ರಿಂದ ಅವರೆಲ್ಲರಿಗೂ ಅದು ಒಳ್ಳೆ ಪ್ರಯೋಜನ ಆಗಿದೆ ಅಂತ ಹೇಳಿ ನಾವು ಅವರ ಅವ್ರ ಹತ್ರ ಕೇಳ್ತೀವಿ. ಇದರ ಜೊತೆಗೆ ವಿದ್ಯಾನಿಧಿ ಅನ್ನೋ ಒಂದು ಯೋಜನೆ ಈ ಭಾಗದ ಡಿಪ್ಲೊಮೊ ವಿದ್ಯಾರ್ಥಿಗಳು ಮತ್ತು ಡಿಗ್ರಿ ವಿದ್ಯಾರ್ಥಿಗಳು ಇವತ್ತು ಅವರು ನೌಕರಿ ಹಿಡಿಯೋಕ್ಕಾಗಿ ಪಟ್ಟಣಕ್ಕೆ ಹೋಗಿ ಅಪ್ಲಿಕೇಶನ್ ಫಿಲಪ್ ಮಾಡೋದಾಗಲಿ ಅಥವಾ ಬಸ್ಸಿಗೆ ಹೋಗಿ ಬರೋಕ್ಕೆ ಇದಕ್ಕಾಗಲಿ, ಅದು ನಾವು ಸರ್ಕಾರನೇ ಇವತ್ತು ಒಂದೂವರೆ ಎರಡು ಸಾವಿರ ರೂಪಾಯಿ ಕೊಡೋದ್ರಿಂದ ಅವರಿಗೆ ಮನೆಯಲ್ಲಿ ಅವರಿಗೆ ಕೊಡದೆ ಕೊಡದೇ ಇದ್ರೂ ಅವರು ಸ್ವತಂತ್ರವಾಗಿ ಈ ಸರ್ಕಾರದ ಎರಡು ಸಾವಿರ ರೂಪಾಯಿ ಒಂದೂವರೆ ಸಾವಿರ ರೂಪಾಯಿ ಬರುವಂಥ ವಿದ್ಯಾನಿಧಿಯಿಂದ ಇವತ್ತು ಸುಮಾರು ಜನ ವಿದ್ಯಾರ್ಥಿಗಳು ಇವತ್ತು ಪಟ್ಟಣಕ್ಕೆ ಹೋಗಿ ಅವರ ಜಾಬಿಗಾಗಿ ಅಪ್ಲಿಕೇಶನ್ ಭರ್ತಿ ಮಾಡೋದಾಗಲಿ, ಅಪ್ಲಿಕೇಶನ್ ಹಾಕೋದಾಗಲಿ ಎಲ್ಲದಕ್ಕೂ ಅವರಿಗೆ ಅನುಕೂಲ ಆಗಿದೆ. ನಾವು ನೋಡ್ತಾ ಇದ್ದೀವಿ, ತುಂಬ ಜನ ಅದನ್ನು ಪ್ರಯೋಜನವನ್ನು ಪಡ್ಕೊಂಡಿದ್ದಾರೆ.
ಎಸ್ ಸರ್, ತುಂಬ ಸಂತೋಷ ಸರ್. ಸರ್, ಇನ್ನು ನಮ್ಮ ಮುಂದೆ ಒಂದು ಜಿಲ್ಲಾ ಪಂಚಾಯತ್ ಚುನಾವಣೆ ಇದೆ. ತಾವು ತಾವು ಕೂಡ ಒಂದು ಕಾಂಗ್ರೆಸ್ ಪಕ್ಷದಿಂದ ಟಿಕೆಟ್ ಆಕಾಂಕ್ಷಿಯಾಗಿದ್ದೀರಿ. ಈ ಭಾಗದ ಜನರಿಗೋಸ್ಕರ ಏನೇನು ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನ ಮಾಡ್ಬೇಕಂತ ಅನ್ಕೊಂಡಿದ್ರಿ? ಏನೇನು ಸಮಸ್ಯೆಗಳು ಈ ಒಂದು ಭಾಗದಲ್ಲಿದೆ ಸರ್?
ಸಮಸ್ಯೆಗಳು ಸುಮಾರು ಇದ್ದಾವೆ ಸರ್. ಈಗ ಎಷ್ಟೇ ಮಾಡಿದ್ರೂ ಸಮಸ್ಯೆಗಳು, ಊರು ಬೆಳೀತಾ ಹೋದಂಗೂ ಜನ ಜನಸಂಖ್ಯೆ ಜಾಸ್ತಿ ಆಗ್ತಾ ಹೋದಂಗೂ ಸಮಸ್ಯೆಗಳು ಸಾವಿರ ಇದ್ದಾವೆ. ಇವತ್ತು ಇನ್ನೂ ಕೆಲವು ರಸ್ತೆಗಳ ನಮ್ಮ ಮಲೆನಾಡು ಪ್ರದೇಶ ಆಗಿರೋದ್ರಿಂದ ಮಳೆ ಜಾಸ್ತಿ ಇಲ್ಲಿ ಬೀಳ್ತಾ ಇರೋದ್ರಿಂದ ರಸ್ತೆಗಳು ಹಾಳಾಗ್ತಾ ಇದ್ದಾವೆ. ಅಂಥ ರಸ್ತೆಗಳನ್ನು ಮತ್ತೆ ಅಭಿವೃದ್ಧಿ ಮಾಡಿ ಆ ಜನಗಳಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ಹೇಳಿ ಒಂದು ನನಗೆ ಹೆಬ್ಬಯಕೆ. ಅದರ ಜೊತೆಗೆ ಪಕ್ಷ ನನಗೆ ಈ ಸಾರಿ ಅವಕಾಶ ಮಾಡಿಕೊಟ್ರೆ, ಟಿಕೆಟು ನನಗೆ ಮಾಡಿಕೊಟ್ರೆ ನಾನು ಈ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಮತ್ತು ಈ ಭಾಗದ ಜನಗಳು ಇವತ್ತು ಇದೇ ಕ್ಷೇತ್ರದಲ್ಲಿ ನಾನು ನಿಂತು ಗೆದ್ದು ಹಿಂದು ಕೆಲಸ ಮಾಡಿರೋದ್ರಿಂದ ಸುಮಾರು ಜನ ಈ ಸಾರಿ ನೀವು ಈ ಕ್ಷೇ ಇದಕ್ಕೆ ನೀವು ಟಿಕೆಟು ಚುನಾವ್ ಚು ಹೌದು ಚುನಾವಣೆಗೆ ನೀವು ಈ ಸಾರಿ ಕಂಟೆಸ್ಟ್ ಮಾಡಿ ಅಂತ ಹೇಳಿ ಭಾರಿ ಜನ ನನ್ನ ಬೆಂಬಲಿಗರು ಮತ್ತು ನನ್ನ ಸ್ನೇಹಿತರು, ಆತ್ಮೀಯರು ಮತ್ತು ಸಾಮಾನ್ಯ ಜನ ವೋಟರ್ಸು ಹೇಳ್ತಿದ್ದಾರೆ, ನೀವು ಈ ಸರಿ ಈ ಸರಿ ನೀವೇ ನಿಲ್ಲಬೇಕು ಅನ್ನೋ ಒಂದು ಅವರ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ.
ಜಿಲ್ಲಾ ಪಂಚಾಯತ್ ಚುನಾವಣೆ ನಿಲ್ಲಬೇಕು ಅಂತ ಹೇಳ್ತಿದ್ದಾರೆ ಆತ್ಮೀಯರು. ನೀವೇ ಈ ಸರಿ ನಮ್ಮ ಕ್ಷೇತ್ರಕ್ಕೆ ನಿಲ್ಲಬೇಕು ಅಂತ ಹೇಳಿ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ.
ನೋಡೋಣ, ಪಕ್ಷ ನನಗೆ ಗುರುತು ಮಾಡಿ ನನಗೊಂದು ಅವಕಾಶ ಮಾಡಿಕೊಟ್ರೆ ಈ ಒಂದು ಕ್ಷೇತ್ರದಲ್ಲಿ ಮತ್ತೊಮ್ಮೆ ಕೆಲಸ ಮಾಡಬೇಕು ಅಂತ ಹೇಳಿ ನನಗೆ
ಅನಿಸಿಕೆ ಇದೆ.
ಅನಿಸಿಕೆ, ಅಭಿಲಾಷೆ ಇದೆ.
ಎಸ್ ಸರ್.
ಸರಿ
ಸರ್, ಇನ್ನು ಮುಖ್ಯವಾಗಿ ರಾಜಕೀಯದ ಜೊತೆಗೆ ತಾವು ಸಾಮಾಜಿಕವಾಗಿ ಯಾವ ರೀತಿ ಈ ಒಂದು ಭಾಗದ ಜನರಿಗೆ ಕೆಲಸ ಕಾರ್ಯಗಳನ್ನು ಮಾಡ್ಕೊಂಡು ಬಂದಿದ್ರಿ ಈಗ ನಲವತ್ತು ವರ್ಷದಿಂದ?
ಸರಿ ಸರ್. ನಮಗೆ ಸಾಮಾನ್ಯವಾಗಿ ಈಗ ಕ್ರೀಡಾ ಕ್ಷೇತ್ರದಲ್ಲಿ ಇರ್ಬೋದು ಅಥವಾ ನಮ್ಮ ಶಿಕ್ಷಣ ಕ್ಷೇತ್ರದಲ್ಲಿರ್ಬೋದು, ಶಾಲೆ ಬಿಟ್ಟು ಮಕ್ಕಳನ್ನು ಅವರನ್ನು ಪ್ರೇರಣೆ ಕೊಡುವಂಥದ್ದು, ಅವರಿಗೊಂದು ಸ್ಫೂರ್ತಿ ಬರುವಂಥ ಅವರ ನನ್ನ ಮಾತುಗಳಲ್ಲಿ ಅವರಿಗೆ ಹೇಳಿ ಪುನಃ ಮತ್ತೆ ಶಾಲೆ ಸೇರಿಸುವಂಥದ್ದು, ಅಥವಾ ಕ್ರೀಡಾ ಜ ಕ್ಷೇತ್ರದಲ್ಲಿ ಎಲ್ಲ ಈ ಗ್ರಾಮೀಣ ಕ್ರೀಡೆಗಳಲ್ಲಿ ಅವರು ಎಲ್ಲಿ ನಮ್ಮ ಕ್ಷೇತ್ರದಲ್ಲಿ ಆದ್ರೂ ಸಕ್ರಿಯವಾಗಿ ಅವರನ್ನು ಅವ್ರ ಜೊತೆಗೆ ಅವ್ರ ಜೊತೆಗೆ ಸೇರಿಕೊಂಡು ಪಾಲ್ಗೊಂಡು ನಾನು ಸುಮಾರು ಕ ಇದು ಮಾಡಿದ್ದೀವಿ.
ಆಧ್ಯಾತ್ಮಿಕ ರಂಗದಲ್ಲಿ ಪಾಲ್ಗೊಂಡು
ಇನ್ನು ಧಾರ್ಮಿಕ ಕ್ಷೇತ್ರದಲ್ಲಿ ಅಂತ ಹೇಳಿದರೆ ನಮ್ಮೂರಿನಲ್ಲೇ ಒಂದು ಈಶ್ವರ ದೇವಸ್ಥಾನ ಆಗಬೇಕಿತ್ತು. ಅದಕ್ಕೆ ನಾವು ಸಕ್ರಿಯವಾಗಿ ಸುಮಾರು ನಾನು ಅದರ ಒಬ್ಬ ಪಾಲ್ದಾರನಾಗಿ ನಿಂತು ಒಳ್ಳೆಯ ದೇವಸ್ಥಾನವನ್ನು ನನ್ನ ಊರಿನ ಸಹಕಾರದಿಂದ ನಾನೇ ಮಾಡಿದೆ ಅನ್ನೋದಕ್ಕಿಂತ ನಾನು ಅವ್ರ ಜೊತೆಗೆ ಸೇರಿ ಇವತ್ತು ಒಳ್ಳೆಯ ದೇವಸ್ಥಾನ ಮಾಡಿದ್ದೀವಿ. ಸಾವಿರಾರು ಜನ ಬಂದು ಹೋಗ್ತಾರೆ. ಕೆಲವು ಕೆಲವು ಅಲ್ಲಿ ಕೆಲಸ ಕಾರ್ಯಗಳು ಮತ್ತು ಮದುವೆ ಕಾರ್ಯಗಳು ಎಲ್ಲ ಇದು ನಮ್ಮಲ್ಲಿ ನಡೀತದೆ. ಅದನ್ನೆಲ್ಲ ನೋಡಿದಾಗ ನಮಗೆ ಒಂಥರ ನನ್ನ ಜೀವನದ ಉದ್ದೇಶಗಳು ಸಾರ್ಥಕ ಆಯ್ತು ಅಂತ ಹೇಳಿ ನಾನು ಅಂದ್ಕೊಂಡು ನನ್ನ ಮನಸ್ಸಲ್ಲೇ ನಾವು ಅಂದ್ಕೊಳ್ತೀವಿ. ಅಂಥ ಕಾರ್ಯಕ್ರಮಗಳಲ್ಲಿ ನಾವು ಪಾಲ್ಗೊಳ್ತೀವಿ.
ಎಸ್ ಸರ್, ತುಂಬ ಸಂತೋಷ ಸರ್. ಸರ್, ಇನ್ನು ಕೊನೆಯದಾಗಿ ತಮ್ಮನ್ನು ಇಲ್ಲಿವರೆಗೆ ಬೆಳೆಸಿದಂಥ ಜನತೆಗೆ, ತಮ್ಮ ಕ್ಷೇತ್ರದ ಜನತೆಗೆ, ಕಾರ್ಯಕರ್ತರಿಗೆ, ಇನ್ನು ತಮ್ಮ ಒಂದು ಪಕ್ಷದ ಹಿರಿಯರಿಗೆ, ಮುಖಂಡರಿಗೆ ನಮ್ಮ ಮೀಡಿಯಾ ಮೂಲಕ ಏನು ತಾವು ಸಂದೇಶವನ್ನ ಮತ್ತೆ ಒಂದು ಕೃತಜ್ಞತೆಗಳನ್ನು ಸಲ್ಲಿಸಲಿಕ್ಕೆ ತಾವು ಬಯಸ್ತೀರಿ?
ಹ್ಞೂ ಮುಖ್ಯವಾಗಿ ಸರ್, ಅದು ನನ್ನ ಅವರಿಗೆ ಹೇಳಬೇಕಾಗಿದ್ದು ನನ್ನ ಕರ್ತವ್ಯ ಇದೆ. ಯಾಕೆ ಅಂತ ಹೇಳಿದ್ರೆ ಆ ಕ್ಷೇತ್ರದಲ್ಲಿ ನನ್ನನ್ನು ಬೆಳೆಸಿ ಮತ್ತು ನನ್ನನ್ನು ಈ ಕ್ಷೇತ್ರದಲ್ಲಿ ಕೆಲಸ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂಥ ನನ್ನ ಹಿರಿಯರಾದ, ಅದೇ ಈಗ ನಿಮಗೆ ನಾನು ಹೇಳ್ದಂಗೆ ನಾರಾಯಣ ಜೋಯಿಸರು, ದಿವಂಗತ ನಾರಾಯಣ ಜೋಯಿಸರಾಗಲಿ ಅಥವಾ ನಮ್ಮ ಗೃಹ ಸಚಿವರು, ಮಾಜಿ ಗೃಹ ಸಚಿವರಾದ ಆರಗ ಜ್ಞಾನೇಂದ್ರ ಅವರಿಗೆ, ಮತ್ತು ಈಗ ನಾನು ನನ್ನನ್ನು ಎಲ್ಲ ರಂಗದಲ್ಲಿ ಬೆಳೆಸಿದಂಥ ಮಾಜಿ ಶಿಕ್ಷಣ ಸಚಿವರಾದ ಕಿಮ್ಮನೆ ರತ್ನಾಕರ್ ಅವರಿಗೆ, ಮಲೆನಾಡು ಅಭಿವೃದ್ಧಿ ಅಧ್ಯಕ್ಷರು ಮತ್ತು ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷರಾದ ಆರ್ ಎಂ ಮಂಜುನಾಥ್ ಗೌಡರಿಗೂ ಮತ್ತು ನನ್ನೆಲ್ಲ ಬೆಳೆಸಿದಂಥ ಕ ಈ ಕ್ಷೇತ್ರದ ಕಾರ್ಯಕರ್ತರಿಗೆ ನಾನು ಎಷ್ಟು ಧನ್ಯವಾದ ಹೇಳಿದರೂ ಸಾಕಾಗೋದಿಲ್ಲ. ಆದರೆ ಅವರಿಗೆ ಮತ್ತೊಮ್ಮೆ ನಾನು ಈ ನಿಮ್ಮ ಮೀಡಿಯಾದ ಮೂಲಕ ಅವರಿಗೆ ಧನ್ಯವಾದಗಳನ್ನು ಸಮರ್ಪಿಸ್ತಿದ್ದೀನಿ.
ಎಸ್ ಸರ್, ತುಂಬ ಸಂತೋಷ ಸರ್. ಇಷ್ಟೊತ್ತು ನಮ್ಮ ಮತ್ತು ನಮ್ಮ ವೀಕ್ಷಕ ಮುಂದೆ ಒಂದು ತಮ್ಮ ಒಂದು ರಾಜಕೀಯದ ವಿಷಯಗಳನ್ನು ಹಂಚಿಕೊಂಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ನಮಸ್ಕಾರ ಸರ್.
ನಮಸ್ಕಾರ ಸರ್.
ತಾವು ನೋಡಿದಲ್ಲ ವೀಕ್ಷಕರೇ, ಇಷ್ಟೊತ್ತು ಮಾತನಾಡಿದಂತಹ ಶಿವಮೊಗ್ಗ ಜಿಲ್ಲಾ ಪಂಚಾಯಿತಿಯಲ್ಲಿ ಜಿಲ್ಲಾ ಪಂಚಾಯಿತಿಯ ಪ್ರಭಾರ ಅಧ್ಯಕ್ಷರಾಗಿ ಹಾಗೂ ಸಾಮಾಜಿಕ ನ್ಯಾಯ ಸಮಿತಿಯ ಮಾಜಿ ಅಧ್ಯಕ್ಷರಾಗಿ ಕೂಡ ಸೇವೆಯನ್ನು ಸಲ್ಲಿಸಿದಂತಹ ಕಾಂಗ್ರೆಸ್ ಪಕ್ಷದ ಕ್ರಿಯಾಶೀಲ ಮುಖಂಡರು ಆಗಿರುವಂತಹ ಶ್ರೀ ಯುತ ಬಿ ಎಸ್ ಯಲ್ಲಪ್ಪ ಸರ್ ಅವರ ಮಾತುಗಳನ್ನು. ಇವರ ಇನ್ನಷ್ಟು ಮಾಹಿತಿಗಾಗಿ ಲಾಗಿನ್ ಆಗಿ W W W dot politicians in India dot com at social media. Jai Hind, Jai Karnataka.